ಆಚರಣೆ ಮಾಡುವ ಒಂದು ಉದ್ದೇಶ ಏನಪ್ಪ ಅಂತಂದರೆ, ನಾವು ಚಿಕ್ಕಂದಿನಲ್ಲಿದ್ದಾಗ ರೈತರಿಗೆ ಒಂದು ತುಂಬ ಬೆಲೆ ಇತ್ತು. ಕಾರಣ ಏನಂತಂದರೆ, ಹಳ್ಳಿಗಳಲ್ಲಿ ಆ ಒಂದು ಸೊಬಗು, ನಾವು ಬೆಳೀತಾ ಇದ್ದ ಬೆಳೆ, ಆ ಒಂದು ಬೆಳೆ ಬೆಳೆಯುವ ವಿಧಾನ ಎಲ್ಲ ತುಂಬ ಚೆನ್ನಾಗಿತ್ತು. ಈಗ ಯಾವುದೇ ಬೆಳೆ ತಗೊಂಡ್ರು ರಾಸಾಯನಿಕವಾಗಿ ನಾವು ಬೆಳೀತಾ ಇದ್ದೀವಿ, ಸ್ವಾಭಾವಿಕವಾಗಿ ಯಾವುದೇ ಬೆಳೆ ಬೆಳೀತಾ ಇಲ್ಲ. ಮುಂದುವರೆದು ನಮ್ಮ ನಾರಾಯಣಗೌಡರು ಮತ್ತು ಅವರ ಮಿತ್ರರು ಹೇಳ್ದಂಗೆ, ರೈತ ಬೆಳೆದಿರೋ ಬೆಳೆಗಳಿಗೆ ಒಂದು ನಿಗದಿಯಾದ ಬೆಲೆ ನಿಗದಿ ಆಗ್ತಾ ಇಲ್ಲ. ಮತ್ತು ಈಗ ಆಲೂಗಡ್ಡೆ ಬಗ್ಗೆ ಆಗಲೇ ಪ್ರಸ್ತಾಪ ಮಾಡಿದರು. ದಯವಿಟ್ಟು ನನ್ನದೊಂದು ಒಬ್ಬ ಅಧಿಕಾರಿಯಾಗಿ ಹೇಳ್ತೀನಿ, ಯಾವುದೇ ಬಿತ್ತನೆ ಬೀಜ ನೀವು ತೆಗಿಬೇಕಂತಂದರೆ ಬಿತ್ತನೆ ಬೀಜ ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ಸಂಬಂಧಪಟ್ಟ ಇಲಾಖೆಯವರ ಹತ್ರ ಮಾಹಿತಿ ತಗೊಂಡು, ಈಗ ಎಲ್ಲ ನಿಮ್ಮ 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 ಊರುಗಳಲ್ಲೇ ಇದೆ, ರೈತ ಸಂಪರ್ಕ ಕೇಂದ್ರ ಆಗಿರ್ಬೋದು, ಎಲ್ಲ ಕೃಷಿ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂಗೆ ಎಲ್ಲ ರೀತಿ ಮಾಹಿತಿ ಅಧಿಕಾರಿಗಳು ನೀಡ್ತಾರೆ. ನಾವೇನು ಮಾಡ್ತೀವಿ, ರೈತರು ನಮಗೆ ಎಲ್ಲ ಗೊತ್ತು ಅಂತೇಳಿ ಹೋಗಿ ಎಲ್ಲೋ ಒಂದು ಕಡೆ ಕಡಿಮೆ ರೇಟು, ಈಗ ಫಾರ್ ಎಕ್ಸಾಂಪಲ್ ಆಲೂಗಡ್ಡೆದು ಬೇರೆ ಕಡೆ ಬೆಳೆ ಆಗಿದೆ, ನಮ್ಮಲ್ಲಿ ಬೆಳೆ ಆಗಿಲ್ಲ. ಕಾರಣ ಏನಪ್ಪ ಅಂತಂದ್ರೆ, ಬಿತ್ತನೆ ಬೀಜ ಅವ್ರವ್ರಿಗೆ ಇಷ್ಟ ಬಂದಂಗೆ ಅವ್ರವ್ರಿಗೆ ತಂದು ತಗೊಂಬಂದು ನಾಟಿ ಮಾಡಿದ್ದಾರೆ. ಇನ್ನು ವೈಜ್ಞಾನಿಕವಾಗಿ ನಾವು ಈ ಮೊನ್ನೆ ಶಾಸಕರ ಒಂದು ಇದರಲ್ಲಿ ಒಂದು ತಂಡನ ಕರೆಸಿ ಆ ಬೆಳೆ ಯಾಕೆ ಫೇಲ್ಯೂರ್ ಆಯಿತು ಅಂತ ಕೇಳಿದಾಗ, ನಿಗದಿತ ಅವಧಿಯಲ್ಲಿ ನಾವು ಬೆಳೆಯನ್ನ ಬಿತ್ತನೆ ಮಾಡಲಿಲ್ಲ ಅನ್ನೋದೊಂದು ಕಾರಣ ಆಚೆ ಬಂತು. ಆ ಒಂದು ಅವಧಿಯಲ್ಲಿ ಟೆಂಪ್ರೇಚರ್ ಅಂದರೆ ಉಷ್ಣಾಂಶದ ಅತೀವ ಇದರಿಂದ ಬೆಳೆ ಬೆಳೆದಿಲ್ಲ ಅನ್ನೋದು ಅಲ್ಲಿನ ರಾಸಾಯನಿಕ ತಜ್ಞರ ಒಂದು ಅಭಿಪ್ರಾಯ ಆಗಿತ್ತು. ಅದಕ್ಕೆ ನಮ್ಮ ಶಾಸಕರ ಒಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಬಗ್ಗೆ ಇದು ಮಾಡಿದಾಗ ಒಂದಷ್ಟು ಏನು ಸರ್ಕಾರದಿಂದ 90 ಲಕ್ಷ ಅಲ್ವಾ ಸರ್, 90 ತಾನೆ ಎಷ್ಟು ಬಿಡುಗಡೆ ಪ್ರಪೋಸಲ್ ಕಳಿಸಿದ್ದಾರೆ, ಅದು ಒಂದು ಬರ್ಬೋದು. ಬಟ್ ಅದು ಬಂದ್ರೂ 1 ಎಕರೆ ಆಲೂಗಡ್ಡೆ ಬೆಳಿಬೇಕು ಅಂದ್ರೆ ಕನಿಷ್ಠ 1 ಲಕ್ಷಕ್ಕೆ ಮೇಲೆ ಖರ್ಚಾಗುತ್ತೆ. ಈ ಬಿತ್ತನೆ ಬೀಜ ತಗೊಳ್ಳೋಗಾಗ್ಲಿ, ಯಾವುದೇ ಒಂದು ನೀವು ಯಾವುದೇ ಇಂಥ ಬೆಳೆ ಬೆಳಿತೀವಿ ಅಂದರೆ ನಮ್ಮ ಇಲಾಖೆ ಅಧಿಕಾರಿಗಳು ನಿಮಗೆ ಯಾವಾಗ ಕೈಗೆಟುಕುವ ಒಂದು ಹತ್ರದಲ್ಲೇ ಇರ್ತಾರೆ. ಅದನ್ನು ನೀವು ಬಳಸ್ಕೊಂಡಾಗ ನೀವು ಏನೇ ಬೆಳೆ ಬೆಳೆದ್ರು ಅದು ಕರೆಕ್ಟಾಗಿ ಬೆಳೆಯೋದಕ್ಕೆ ಸಾಧ್ಯ ಉಂಟು ಅಂತ ಹೇಳ್ತಾ, ಮತ್ತೊಮ್ಮೆ ಈ ಒಂದು ರೈತ ದಿನಾಚರಣೆ ಆಚರಿಸಿದ ತಮ್ಮೆಲ್ಲರಿಗೂ ತಾಲೂಕು ಆಡಳಿತ ವತಿಯಿಂದ ಶುಭಕಾಮನೆಗಳನ್ನು ಕೋರ್ತಾ.